ನಮ್ಮ shivamogga ವಿಮಾನ ನಿಲ್ದಾಣ ಇವತ್ತು ಎಲ್ಲ ರೀತಿಯಂತ ಸನ್ನದ್ಧವಾಗಿ ಇವತ್ತು ಅಭಿವೃದ್ಧಿ ಆಗ್ತಿರುವಂಥವನ್ನು ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ವಿಶೇಷವಾಗಿ ಸಣ್ಣ ಪುಟ್ಟ ವಿಚಾರಗಳು ಇತ್ತು, ಅದೆಲ್ಲದೂ ಕೂಡ ಇವತ್ತು ರಾಜ್ಯ ಸರ್ಕಾರ ಫುಲ್ಫಿಲ್ ಮಾಡುವಂಥ ಕೆಲಸಗಳು ಆಗ್ತಾ ಇದೆ. ಹಾಗಾಗಿ ಬರುವಂಥ ದಿನದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ವಿಮಾನಗಳು ನಮ್ಮ shivamogga ವಿಮಾನ ನಿಲ್ದಾಣಕ್ಕೆ ಬರೋದಿದೆ. ಈಗಾಗಲೇ ತಮಗೆ ಗೊತ್ತಿರ್ಬೋದು, ಅಕ್ಟೋಬರ್ 10ನೇ ತಾರೀಕಿಗೆ ಸ್ಪೈಸ್ ಜೆಟ್ ಅಧಿಕೃತವಾಗಿ ಟೈಮ್ ಟೇಬಲ್ನ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡಿದೆ. ಹೈದರಾಬಾದ್ ಆ್ಯಂಡ್ ಮತ್ತು ಚೆನ್ನೈಗೆ ದಿನಕ್ಕೆ 2 ಟ್ರಿಪ್ಪನ್ನು ಮಾಡಲಿಕ್ಕೋಸ್ಕರ ನಾಳೆ ಮೊನ್ನೆ ಅಫಿಷಿಯಲ್ ಆಗಿ ಟೈಮ್ ಟೇಬಲ್ ಕೂಡ ಅನೌನ್ಸ್ಮೆಂಟ್ ಆಗಿದೆ. ಹಾಗಾಗಿ ಬರುವಂಥ ದಿನದಲ್ಲಿ shivamogga ವಿಮಾನ ನಿಲ್ದಾಣ ಇದು ಯಾವುದೋ ಒಂದು ಜಿಲ್ಲೆಗೆ ಸೀಮಿತವಾಗಿ yadiyurappa ನವ್ರು ಮಾಡಿದಂಥ ಕೆಲಸ ಎಲ್ಲ ಆಯಿತು. ಇದು ಮಧ್ಯ ಕರ್ನಾಟಕಕ್ಕೆ ಇದು ಅನುಕೂಲ ಆಗಬೇಕು ಅಂತೇಳಿ ವಿಮಾನ ನಿಲ್ದಾಣವನ್ನು ಮಾಡಿದ್ದಾರೆ. ಇದ್ರ ಮುಖಾಂತರ ನಮ್ಮ ಜಿಲ್ಲೆ ಅಕ್ಕಪಕ್ಕದ ಜಿಲ್ಲೆನೂ ಕೂಡ ಸೇರಿಕೊಂಡು ಇದು ಪ್ರವಾಸಿಗರಿಗಿರ್ಬೋದು, ಟ್ರೇಡ್ ಆ್ಯಂಡ್ ಕಾಮರ್ಸ್ ಇರ್ಬೋದು, ಎಂಪ್ಲಾಯ್ಮೆಂಟ್ ರಿಲೇಟೆಡ್ ಇರ್ಬೋದು, ಪ್ರವಾಸೋದ್ಯಮ ಇರ್ಬೋದು, ಇದೆಲ್ಲದಕ್ಕೂ ಕೂಡ ಬರೋದ್ರಲ್ಲಿ ಸಾಕಷ್ಟು ಇದು ಅನುಕೂಲ ಆಗುತ್ತೆ.